All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನಾನೊಂದು ಜಾಕಿದು ಔಟ್ಲೆಟ್ಗೆ ಹೋಗಿದ್ದೀನಿ. Jackie outlet ನಿಮಗೇನು ಹೇಳಬೇಕಾಗಿರೋದಿಲ್ಲ, ಎಷ್ಟೊಂದು ಒಳ್ಳೆ ಕಂಪ್ನಿ ಅದು ಅಂತ ಹೇಳ್ಬಿಟ್ಟು ಅದರದ್ದು ಔಟ್ಲೆಟ್ ಅಂದರೆ ಮಿಸ್ ಮಾಡದೆ ತೊಗೋಬೋದು. ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ನಂಗೆ ಸ್ವಲ್ಪ ಬ್ಯಾಗ್ಸ್ ಇತ್ತು. ಇದು ಎಲ್ಲದನ್ನು ಬ್ರ್ಯಾಂಡೆಡೇನೆ, ನೀವು ಇದನ್ನು ಯಾವುದನ್ನು ಅನ್ಬ್ರ್ಯಾಂಡೆಡ್ ಅಂತ ಅಂದ್ಕೊಳ್ಳೋಂಗಿಲ್ಲ. ಇನ್ ಕೇಸ್ ಯಾರಿಗಾದರೂ ಅನ್ಬ್ರ್ಯಾಂಡೆಡ್ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಾಗದೇ ಇರೋ ವಿಷಯ ಅವರಿಗೂ ಗೊತ್ತಾಗಿದೆ ಅನ್ಕೊತೀನಿ. ನಾನು ನೋಡಿರೋ ಮಟ್ಟಿಗೆ ಅಲ್ಲೆಲ್ಲ ಬ್ರ್ಯಾಂಡೆಡೇ ಇತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಂಗೆ ಆ ಬ್ರ್ಯಾಂಡ್ ಹೆಸರುಗಳನ್ನೇ ಹೇಳೋಕ್ಕಾಗ್ತಿಲ್ಲ, ಹ್ಯೂಜ್ ಕ್ವಾಂಟಿಟಿಲಿತ್ತು. ಆದ್ದರಿಂದ ನಾನು ಯಾವುದನ್ನು ಹೇಳ್ತಾ ಇಲ್ಲ. ಹೇಳಬೇಕೋ ಹೇಳಬಾರ್ದೋ ಫಸ್ಟ್ ಆಫ್ ಆಲ್ ನಂಗೆ ಅದು ಗೊತ್ತಿಲ್ಲ, ಅದರಿಂದ ನಾನು ಹೇಳ್ತಾ ಇಲ್ಲ. ಇಲ್ಲಿ ಟ್ರ್ಯಾಲಿ ಬ್ಯಾಗ್ಸು ಮತ್ತು ಕ್ಯಾರಿ ಬ್ಯಾಗ್ಸ್ ಕೂಡ ಇತ್ತು. ಅದು 60 to 70% ಆಫಲ್ಲಿತ್ತು. ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ವಂತೆ. ಅಲ್ಲೇ ಮ್ಯಾನೇಜರ್ ನನಗೆ ಸ್ವಲ್ಪ ಪರಿಚಯ ಇದ್ದಿದ್ದರಿಂದ ನಾನು ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡಿದ್ದೀನಿ, ತುಂಬ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ಆಮೇಲೆ ಒಂದು ಲಾಸ್ಟಲ್ಲಿ ಅಲ್ಲಿ ಎಷ್ಟು ಹ್ಯೂಜ್ ಕ್ವಾಂಟಿಟಿಲಿದೆ ಅಂತ ಹೇಳ್ಬಿಟ್ಟು ಒಂದು ಸುಮ್ಮನೆ ಒಂದು ಸರ್ಕಲ್ ಥರ ತೋರಿಸಿದ್ದೀನಿ. ಅದು ಎಲ್ಲದನ್ನು ತೋರ್ಸೋದಕ್ಕಾಗೋದಿಲ್ಲ. ಅದರಿಂದ ನಾನು ಸಣ್ಣದಾಗಿ ನಂಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ವೀಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಂಗೊಂದು ಮೋಟಿವೇಶನ್ ಸಿಗುತ್ತೆ, ಇಷ್ಟು ಫ್ಯಾಮಿಲಿ ಮೆಂಬರ್ಸ್ ನಂಗಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗುತ್ತೆ. ನೀವು ನೋಟಿಫಿಕೇಷನ್ ಬರುತ್ತೆ, ನಿಮಗಿಂತ ಒಳ್ಳೊಳ್ಳೆ ಕಂಟೆಂಟ್ ಅವಾಗವಾಗ ಕೈ ಕೂಡ ಸೇರ್ತಾ ಇರುತ್ತೆ. ನಿಮಗೆ ನೋಟಿಫಿಕೇಷನ್ ಬರೋದ್ರಿಂದನೂ ನನಗೂ ಒಂದು ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಲೇಡೀಸ್ ಇನ್ನರ್ ವೇರ್ಸ್ ಅಂತೂ ನೀವು ಹ್ಯೂಜ್ ಕ್ವಾಂಟಿಟಿಲಿದೆ. ನಿಜ ಇದೆಲ್ಲ ಜಾಕಿದು ಬ್ರ್ಯಾಂಡೆಡ್ ಅಂತಲೇ ಹೇಳ್ತೀನಿ. ಈ ಕಡೆ ಸೆಕೆಂಡ್ ಹಾಲ್ ಕೂಡ ಇದೆ, ಅದರಲ್ಲೇ ಮುಂದಕ್ಕೆ ಹಾಲ್ ಇದೆ. ಇದರಲ್ಲಂತೂ ನೀವೇ ನೋಡ್ತಾ ಇದ್ದೀರಾ, ಬ್ರ್ಯಾಂಡೆಡ್ದು ಶೂಸು ಅದೆಲ್ಲ 50% ಆಫ್ಸಲ್ಲಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇದೆಲ್ಲ ನಿಜವಾಗ್ಲೂ ಬ್ರ್ಯಾಂಡೆಡೇ, ಫಸ್ಟ್ ಕಾಪಿ ಅಂತ ನನಗಂತೂ ನಿಜವಾಗ್ಲೂ ಫೀಲ್ ಆಗಿಲ್ಲ. ಇನ್ ಕೇಸ್ ಯಾರಿಗಾದರೂ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಒರಿಜಿನಲ್ ಬ್ರ್ಯಾಂಡೆಡೇ, ಆದರೆ ಫ್ಯಾಕ್ಟ್ರಿ ಔಟ್ಲೆಟು ಕೆಲವೊಂದು 50%, 60%, 70% ಆಫ್ ಇದೆ. ಇನ್ನು ಕೆಲವೆಲ್ಲ ಅಲ್ಲೇನೇ ಪ್ರೆಸೆಂಟ್ಸ್ ಮಾಡಿದ್ದಾರೆ. ನಾನು ತುಂಬ ಹ್ಯೂಜ್ ಕ್ವಾಂಟಿಟಿಲಿ ಇರೋದ್ರಿಂದನೂ ಯಾವುದ್ಯಾವುದು ಪ್ರೈಸು ಒಂದೊಂದೇ ಅಂತ ನನಗೆ ತೋರ್ಸೋಕ್ಕಾಗಿಲ್ಲ. ಇನ್ನು ಸೆಕೆಂಡ್ ಹಾಲಲ್ಲಿ ಪೂರ್ತಿ ಮೆನ್ಸ್ ವೇರ್ ಇದೆ. ಇದು ಪೂರ್ತಿನೂ ನಿಮಗೆ ಆಫರಲ್ಲೇ ಸಿಗ್ತಾ ಇದೆ. ಇನ್ನರ್ ವೇರ್ಸ್ ಇದೆ ನೋಡಿ ಲೇಡೀಸ್ದು. ಇದೆಲ್ಲ ನಿಜ ಬ್ರ್ಯಾಂಡೆಡ್ ಮಾರಾಯರೆ, ಎಲ್ಲ ಜಾಕಿದು. ಜಾಕಿದು ಎಷ್ಟು ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಮಿಸ್ ಮಾಡದೆ ತೊಗೊಳ್ಳಿ ಇನ್ ಕೇಸ್ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ. ಒಂದು ಸತಿ ವಿಸಿಟ್ ಮಾಡಿ, ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ. ಇದು ಮಾತ್ರ ನಿಜ ಹೇಳಲೇಬೇಕು. ಏನಂತ ಹೇಳಿದ್ರೆ ನಾನು ಒಂದು ತೊಗೊಂಡೆ ಸ್ಕಿನ್ ಕಲರ್ದು. ಸ್ಕಿನ್ ಕಲರ್ದಕ್ಕೆ 900 ರುಪೀಸ್. ಒರಿಜಿನಲ್ ಪ್ರೈಸ್ ಎಷ್ಟಾಗ್ಬೋದು ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ, ಯಾಕೆಂದರೆ ನಾನು ಯಾವುದೂ ಯೂಸ್ ಮಾಡಿರಲಿಲ್ಲ ಜಾಕಿದು ಇನ್ನರ್ ವೇರ್ಸಸ್ಸು. ನಾನು ಡೆಕತ್ಲಾನಲ್ಲಿ ತೊಗೊಂಡಿದ್ದೀನಿ. ನಿಮಗೇನಾದರೂ ಡೆಕತ್ಲಾನಿಗೆ ಹೋಗಿ ತೊಗೋಬೇಕು ಅಂತ ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವ್ಲಾಗ್ನ ಶೇರ್ ಮಾಡಿರ್ತೀನಿ. ಇನ್ ಕೇಸ್ ಇಷ್ಟ ಇರೋರು ಅಲ್ಲಿ ಹೋಗಿ ಕೂಡ ನೀವು ಬೈ ಮಾಡ್ಕೋಬೋದು. ಸ್ಪೋರ್ಟ್ಸ್ ವೇರ್ಸ್ ಅಲ್ಲೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸ್ಪೋರ್ಟ್ಸ್ ವೇರ್ಸ್ ಅನ್ನೋದಕ್ಕಿಂತ ಅಲ್ಲೆಲ್ಲ ಒಂಥರ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲಿ ಕೂಡ Jockey ಇನ್ನರ್ ವೇರ್ಸ್ ಅಂದರೆ ನಿಜ ಯಾರೂ ಬಿಡೋದಿಲ್ಲ, ನಿಜ ಬ್ರ್ಯಾಂಡೆಡೇ ಇದು. ನಿಜ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅದರಿಂದನೇ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಎಂತೆಂಥದೋ ನಾನಂತೂ ವ್ಲಾಗ್ ಶೇರ್ ಮಾಡೋದಿಲ್ಲ, ಯಾಕೆಂದರೆ ಎಲ್ರಿಗೂ ಹಣ ಸುಮ್ಮನೆ ಬರೋದಿಲ್ಲ. ಕೊಡೋ ದುಡ್ಡಿಗೆ ಅದಕ್ಕೆ ತಕ್ಕನಂಥ ವಸ್ತು ಸಿಗಬೇಕು, ಅದೇ ನನ್ನ ಆಸೆ. ಅದರಿಂದ ಈ ವ್ಲಾಗ್ನ ಹಾಕ್ತಾ ಇರೋದು. ನನಗಂತೂ ಬ್ರ್ಯಾಂಡೆಡ್ ಇನ್ನರ್ ವೇರ್ಸು ಸಿಕ್ಕಾಪಟ್ಟೆ ಹ್ಯೂಜ್ ಕ್ವಾಂಟಿಟಿಲಿ ಇತ್ತು ಅಂತ ನನಗಂತೂ ಅನ್ನಿಸ್ತು. ಆಮೇಲೆ ಡಿಸೈನ್ಸು ವೆರೈಟೀಸು ಸಿಕ್ಕಾಪಟ್ಟೆ ಇದೆ. ಮತ್ತು ಕಲರು ಇನ್ನರ್ ವೇರ್ಸಲ್ಲಿ ಯಾವಾಗಲೂ ಸ್ವಲ್ಪ ಕಲರ್ ಮೇಲೆ ಚೂಸಿಯಾಗಿರ್ತೀವಿ. ಯಾಕೆಂತ ಹೇಳಿದ್ರೆ ಕಲರ್ ಇಲ್ಲ ಅಂತ ಹೇಳಿದ್ರೆ ಡ್ರೆಸ್ ಹಾಕ್ಕೊಂಡಾಗ ಆ್ಯಕ್ವರ್ಡಾಗಿ ಕಾಣ್ತಾ ಇರುತ್ತೆ. ಹ್ಯೂಜ್ ಕ್ವಾಂಟಿಟಿಲಿ ನಿಮಗೆ ಕಲರ್ ಸಿಕ್ಬಿಡುತ್ತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ ಈ ಥರ ಸ್ಕಿನ್ ಕಲರ್ಸ್ ಎಲ್ಲ ಇದ್ದರೆ ಒಂದು ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಡ್ರೆಸ್ಸಸ್ಸಿಗೆ ಕೂಡ ಅದು ಫಿಟ್ ಆಗುತ್ತೆ. ಮತ್ತು ಬ್ಲ್ಯಾಕು ಇವೆರಡು ಕಲರೂ ಆಲ್ಮೋಸ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಡ್ರೆಸ್ಸಸ್ಸಿಗೆ ನಿಮಗೆ ಮ್ಯಾಚ್ ಆಗುತ್ತೆ. ನಾನು ಆ ಕಲರ್ಸ್ ಇರೋದ್ರಿಂದ ಹೈಲಿ ರೆಕಮೆಂಡ್ ಮಾಡ್ತೀನಿ. ಇನ್ ಕೇಸ್ ಇಷ್ಟ ಇದ್ದರೆ ಹೋಗಿ ಒಂದ್ಸತಿ ವಿಸಿಟ್ ಮಾಡ್ಕೊಳ್ಳಿ. ಪ್ರೈಸಸ್ನ ಹೇಳೋಕ್ಕಾಗ್ತಾಯಿಲ್ಲ, ನಾನು ಅದಕ್ಕೆ ಒಂದು ಪ್ರೈಸ್ ಲೀಸ್ಟ್ನ ನಾನು ತೋರಿಸ್ತಾ ಇದ್ದೀನಿ. ಒರಿಜಿನಲ್ ಪ್ರೈಸ್ ಏನಿದೆ, ಅಲ್ಲಿ ಸೇಲ್ಸಲ್ಲಿ ಏನು ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿದ್ದಾರೆ. ಪ್ರತಿಯೊಂದು ಕಂಪಾರ್ಟ್ಮೆಂಟಲ್ಲೂ ಸೆಕ್ಷನ್ ವೈಸ್ಡು ಸೈಜ್ ಕೂಡ ಇದೆ, ಮತ್ತು ಅದರದ್ದು ಪ್ರೈಸ್ ಕೂಡ ಇದೆ. ಇನ್ ಕೇಸ್ ಇಂಟ್ರೆಸ್ಟ್ ಇದ್ದರೆ ಹೋಗಿ ವಿಸಿಟ್ ಮಾಡಿ. ಇದು ನೋಡಿ ಸ್ಟ್ರ್ಯಾಪ್ ಲೆಸ್ ಇದೆ ಇದು. ಈ Jockey ವಿಷಯ ಬಗ್ಗೆ ಏನು ಹೇಳಂಗೆ ಇಲ್ಲ, ಏಕೆ ಅಂತ ಹೇಳಿದ್ರೆ ಅದರದ್ದು ಬಟ್ಟೆಗಳು ಮತ್ತು ಅದರದ್ದು ಏನು ಹೇಳ್ತಾರೆ ಮೆಟೀರಿಯಲ್ಸ್ ಎಲ್ಲ ಹೇಗಿರುತ್ತೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಅದ್ರ ಬಗ್ಗೆ ಏನು ಕಾಂಪ್ರಮೈಸ್ ಇಲ್ಲ, ಒರಿಜಿನಲ್ಲೇ. ಸಿಕ್ಕಾಪಟ್ಟೆ ಆಪ್ಷನ್ಸ್ ಇತ್ತು, ನಾನು ನಿಮಗೆ ತೋರಿಸ್ತಾನೆ ಇದ್ದೀನಿ. ಎಷ್ಟೊಂದು ಹ್ಯೂಜ್ ಕ್ವಾಂಟಿಟಿಲಿದೆ. ಆದರೆ ಒಂದು ವಿಷಯ ಹೇಳ್ತೀನಿ, ಹೋದವರೆಲ್ಲ ಸ್ವಲ್ಪ ಡೆಲಿಕೇಟಾಗಿ ಯೂಸ್ ಮಾಡಿ. ಆಲ್ರೆಡಿ ಅದೆಲ್ಲ ಪ್ಯಾಕೆಟ್ ಓಪನ್ ಮಾಡಿಬಿಟ್ಟು ಎಲ್ಲ ಹೆಂಗೆ ಅಂದರೆ ಹಂಗೆ ಯೂಸ್ ಮಾಡಿದ್ದಾರೆ, ತಗೊಳ್ಳೋರಿಗೆ ಸ್ವಲ್ಪ ಬೇಜಾರಾಗುತ್ತೆ. ಒಂಚೂರು ಆಲ್ಮೋಸ್ಟ್ ಅಲ್ಲಿ ನೋಡಿಕೊಂಡು ಯೂಸ್ ಮಾಡಿ. ಈ ಥರ ಪ್ಯಾಕೆಟ್ ಒಡೆದಿಲ್ಲದೆ ಇರೋದಿದೆ. ಇನ್ ಕೇಸ್ ಬೇರೆದನ್ನು ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ತೊಗೊಳ್ಳೋವಾಗ ಪ್ಯಾಕೆಟ್ ಇರೋದನ್ನು ತೊಗೊಂಡು ಪ್ಯಾಕೆಟ್ ಒಡೆದ್ಬಿಟ್ಟು ನೋಡ್ಬಿಟ್ಟೆ ತೊಗೊಂಬನ್ನಿ. ಇಂಥ ಕಡೆ ಎಲ್ಲ ನಾನು ಎಲ್ಲೇ ಸೇಲ್ಸ್ನ ತೋರಿಸ್ಲಿ, ಎಲ್ಲಿ ನಿಮಗೆ ಬ್ರ್ಯಾಂಡೆಡು ಔಟ್ಲೆಟು ಮತ್ತು ಸೇಲ್ಸು ಏನೇ ತೋರಿಸ್ಲಿ, ನೀವು ಒಂದು ಸತಿ ಚೆನ್ನಾಗಿ ನೋಡಿಕೊಂಡೇ ತೊಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈ ಥರ ಹಾಕೋದು ಡ್ಯಾಮೇಜಿಂಗು ಇರ್ಬೋದು, ಇಲ್ಲ ಈ ಥರ ತಂದು ಹಾಕಿದ್ಮೇಲೆ ಡ್ಯಾಮೇಜಿಂಗ್ ಇರ್ಬೋದು, ಆ ಥರ ಸುಮಾರು ಇರುತ್ತೆ. ಪ್ರತಿಯೊಂದು ಚೂರೂ ನೋಡ್ಬಿಟ್ಟು ತೊಗೊಳ್ಳಿ. ಯಾಕೆಂದರೆ ತೊಗೊತಾ ಇರೋದೇ ನಾವು ಆಫರಲ್ಲಿ, ಅದನ್ನು ಚೆನ್ನಾಗಿಲ್ಲದ ತೊಗೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಇದಂತೂ ಪರ್ಸ್ನಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಿಜವಾಗ್ಲೂ ಚೆನ್ನಾಗಿದೆ ಬ್ರ್ಯಾಂಡೆಡ್ ಎಲ್ಲನೂ. ನಾನೆಲ್ಲ ಯಾವುದೂ ಸುಮ್ಮನೆ ಹೇಳ್ತಾ ಇಲ್ಲ, ನಂಗೆ ಅನ್ಸೋದನ್ನು ಹೇಳ್ತಾ ಇದ್ದೀನಿ. ಪ್ರೈಸು ನೋಡಿ ಅಲ್ಲೇ ಇದೆ. ಆಮೇಲಿಂದ ನಿಮಗೆ ಸೇಲ್ಸಲ್ಲಿ ಏನು ಪ್ರೈಸ್ ಕೊಡ್ತಾ ಇದ್ದಾರೆ ಅದನ್ನು ಕೂಡ ಇದೆ. ಒಂದು ಸೆಕ್ಷನಲ್ಲಿ ಅಷ್ಟೊಂದು ಪ್ರೈಸ್ ಲಿಸ್ಟ್ ಇರಬೇಕಾದ್ರೆ ನಾನು ಯಾವ್ದು ಹೇಳಲಿ ಯಾವ್ದು ಬಿಡಲಿ. ಇದು ನೋಡಿ ಇನ್ನರ್ ವೇರು, ಇದು ಪರ್ಸ್ನಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಕ್ವಾಲಿಟಿ ನಾನೇನು ಮಾತಾಡೋ ಹಾಗೆ ಇಲ್ಲ. ಇನ್ ಕೇಸ್ ಯಾರಾದರೂ ಇಷ್ಟ ಇದ್ದರೆ ವಿಸಿಟ್ ಮಾಡಿ ತೊಗೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ಸು ಮತ್ತು ಲಿಂಕು ಎರಡೂ ಶೇರ್ ಮಾಡಿರ್ತೀನಿ, Location ಕೂಡ ಶೇರ್ ಮಾಡಿರ್ತೀನಿ.
ಏನಾದರೂ ನಾನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ತುಂಬಾ ಬರೀ ಅದೇ ಬಂದುಬಿಡುತ್ತೆ. ಇದು ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ನಾನು ಅದನ್ನೇ ಹೇಳ್ದಂಗೆ ಸ್ವಲ್ಪ ಡೆಲಿಕೇಟಾಗಿ ಯೂಸ್ ಮಾಡಿ ನೋಡಿ, ಎಳ್ದಾಡಿ ಅದೊಂಥರ ಡ್ಯಾಮೇಜಿಂಗ್ ಥರನೇ ಆಗ್ಬಿಟ್ಟಿದ್ದು. ಆ ಥರ ಪೀಸಸ್ಸು ಸುಮಾರಿದೆ ಅದರಲ್ಲಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಲಾಸ್ಟ್ ಬುಟ್ಟಿನಲ್ಲಿ ಸುಮಾರು ಆ ಥರದ್ದಿದೆ. ಇನ್ನರ್ ವೇರ್ಸು ನೋಡಿ ಕಲರ್ ಕಲರ್ಸಲ್ಲಿದೆ. ಇದೆಲ್ಲ Jockey ಇನ್ನರ್ ವೇರ್ಸೇನೆ, ಅದ್ರ ಬಗ್ಗೆ ಮಾತ್ರ ಯಾವುದೇ ಕನ್ಕ್ಲೂಷನ್ಸ್ ಇಲ್ಲ. ನಾನು ಅಭಿನವ್ ಕೂಡ 2 ಇನ್ನರ್ ವೇರ್ ತೊಗೊಂಡು ಬಂದೆ. ಕಲರ್ ವೈಸ್ ಅಷ್ಟೇ, ನನಗೆ ಆಲ್ರೆಡಿ ತುಂಬಾ ಸ್ಟ್ರೈನ್ ಆಗೋಗ್ಬಿಟ್ಟಿತ್ತು. ಅದರಿಂದ ನಾನೇನು ಜಾಸ್ತಿ ಶಾಪ್ ಮಾಡೋದಕ್ಕೆ ಕೂಡ ಆಗಲಿಲ್ಲ. ನನಗೆ ಇನ್ನೂ 1 ಮಂತ್ ಇರುತ್ತೆ ಅದು, ನಾನು ಅದನ್ನು ಹೇಳಲೇಬೇಕು. ಇನ್ನೂ 1 ತಿಂಗಳವರೆಗೂ ಅದು ನಿಮಗಿರುತ್ತೆ. ಹೆಚ್ಚು ಕಮ್ಮಿ ಇನ್ನೂ ಏನಾದರೂ ಜಾಸ್ತಿ ಸೇಲ್ಸ್ ಆಗಿಲ್ಲ ಅಂದರೆ ಜನ ಸ್ವಲ್ಪ ಕಮ್ಮಿ ಇದ್ದಾರಂತೆ. ಆಲ್ರೆಡಿ 6 ಡೇಸ್ ಆಗಿದೆಯಂತೆ. ಜನ ಇನ್ನೂ ಸ್ವಲ್ಪ ಕಮ್ಮಿ ಇದ್ದರೆ ಇನ್ನೂ 1 ವೀಕ್ ಏನಾದರೂ ಎಕ್ಸ್ಟ್ರಾ ಮಾಡ್ಬೋದು ಮ್ಯಾಮ್, ಅದ್ರ ಬಗ್ಗೆ ತುಂಬ ಐಡಿಯಾ ಇಲ್ಲ ಅಂತ ಹೇಳಿದ್ರು. 1 ಮಂತ್ ಒಳಗಡೆ ಕಂಪ್ಲೀಟ್ ಮಾಡಿಕೊಡಿ. ಮಾರ್ಚ್ ತಿಂಗಳಲ್ಲಿ ಹೋಗಿ ವಿಸಿಟ್ ಮಾಡಿ, ಇನ್ ಕೇಸ್ ಇಷ್ಟ ಇದ್ದರೆ ಹೋಗಿ ಪರ್ಚೇಸ್ ಕೂಡ ನೀವು ಮಾಡ್ಕೊಳ್ಳಿ. ಹೇಳಿದ್ನಲ್ಲ, ಹುಷಾರಾಗಿ ನೋಡ್ಕೊಂಡು ತೊಗೊಂಬನ್ನಿ ಡ್ಯಾಮೇಜಸ್ ಇದ್ದರೆ. ನನಗಂತೂ ಪರ್ಸ್ನಲಿ ಇಷ್ಟ ಆಗಿದೆ, ಹೈಲಿ ರೆಕಮೆಂಡ್ ಕೂಡ ನಾನು ಮಾಡ್ತೀನಿ. ಇದಿಷ್ಟೇ ಅಲ್ಲದೆ ಹ್ಯಾಂಡ್ ಬ್ಯಾಗ್ಸು ಮತ್ತು ಟ್ರ್ಯಾಲಿ ಬ್ಯಾಗ್ಸ್ ಕೂಡ ಇದೆ. ಟ್ರ್ಯಾಲಿ ಬ್ಯಾಗ್ಸ್ ಅಂತೂ ನಿಮಗೆ 60 to 70% ಆಫಲ್ಲಿ ಸಿಗ್ತಾಯಿದೆ. ಅದು ಕೂಡ ಬ್ರ್ಯಾಂಡೆಡೇ, ಅದು ಯಾವುದೋ ನಾನ್ ಬ್ರ್ಯಾಂಡೆಡ್ ಅಲ್ಲ. ಇನ್ನರ್ ವೇರ್ಸು, ಡ್ರೆಸ್ಸಸ್ಸು, ಶೂಸಸ್ಸು, ಅದು ಏನು ಮೆನ್ಸಿಗೆ, ಕಿಡ್ಸಿಗೆ ಶೂಸಸ್ ಇಲ್ಲ, ಬರೀ ಇನ್ನರ್ ವೇರ್ಸು ಮತ್ತು ಟಾಪ್ಸು ಬಾಟಮ್ಸ್ ಮಾತ್ರ ಇದೆ. ದೊಡ್ಡವರಿಗೆ ಮಾತ್ರ ಶೂಸಸ್ ಇದೆ ಅಷ್ಟೇ. ಅದರಲ್ಲೂ ಮೆನ್ಸ್ ಕಲೆಕ್ಷನ್ಸ್ ಹ್ಯೂಜ್ ಕ್ವಾಂಟಿಟಿಲಿದೆ. ಲೇಡೀಸ್ ಅದರಲ್ಲಿ ಅಷ್ಟೊಂದು ಶೂಸಸ್ ಎಲ್ಲ ಕಲೆಕ್ಷನ್ಸ್ ಇಲ್ಲ. ಅದೇ ನಿಮಗೆ ಸೇಲ್ಸ್ ಆಗಿರೋದ್ರಿಂದ ಎಷ್ಟಿರುತ್ತೆ ಎಷ್ಟಿರಲ್ಲ ಅಂತ ಗೊತ್ತಿರಲ್ಲ. ನಿಮಗೆ ವಿಡಿಯೋ ನೋಡಿದ ತಕ್ಷಣವೇ 1-2 or 3 ಡೇಸಲ್ಲಿ ಹೋದರೆ ನಿಮಗೆ ನಾನು ತೋರಿಸಿರ್ತಕ್ಕಂಥ ಐಟಮ್ಸ್ ಎಲ್ಲನೂ ಸಿಗ್ಬೋದು ಅಂತ ಅನ್ಕೋತೀನಿ. ಇದು ಅಲ್ಲಿ 60 to 70% of ಇರೋದು ಬೋರ್ಡು. ಒಂದು ಸುತ್ತಲೂ ಒಂದು ರೌಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ರೌಂಡಲ್ಲಿ ನೀವು ನೋಡ್ಕೋಬೇಕಷ್ಟೇ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅಷ್ಟು ಹ್ಯೂಜ್ ಕ್ವಾಂಟಿಟಿಲಿದೆ. ನಾನು ಯಾವ್ದು ತೋರಿಸ್ಲಿ ಯಾವ್ದು ಬಿಡಲಿ. ಬ್ಯಾಗ್ಸ್ ಅಂತೂ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಟ್ರಾವೆಲಿಂಗ್ ಬ್ಯಾಗ್ಸೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದು ಮಾತ್ರ ಏನೂ ಹಾಳಾಗಿರಲಿಲ್ಲ. ತುಂಬಾ ಚೆನ್ನಾಗಿರೋ ಅಂಥ ಟ್ರಾಲಿ ಬ್ಯಾಗ್ಸ್ಗಳು ಕೂಡ ಇತ್ತು. ವಿಡಿಯೋ ಮಾಡೋ ಹಾಗೆ ಇಲ್ಲದೆ ಇರೋದ್ರಿಂದ ಸುತ್ತಲೂ ಒಂದು ರೌಂಡ್ ಮಾತ್ರ ತೋರಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಬಿಟ್ಬಿಟ್ಟು ಬೇರೆ ಏನೋ ಆಪ್ಷನ್ಸ್ ಇಲ್ಲ. ಆಮೇಲೆ ಹ್ಯೂಜ್ ಕ್ವಾಂಟಿಟಿಲಿ ಬೇರೆ ಇದೆ. ಹೋಗಿ ಬಂದು ಎಷ್ಟು ಸತಿ ಅಂತ ತೋರ್ಸೋಕ್ಕಾಗತ್ತೆ. ನಿಮಗೆಲ್ಲರಿಗೂ ಈ ವ್ಲಾಗು ನಿಜವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಿಗಾದರೂ ನಿಮ್ಮ ಫ್ಯಾಮಿಲೀಸು ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಯಾಕೆಂದರೆ ಸ್ವಲ್ಪ ಜಾಸ್ತಿ ಜನ ಹೋದಂಗೆ ಅಲ್ಲಿ ಕಲೆಕ್ಷನ್ಸ್ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಹುಡುಕಬೇಕು, ಅಲ್ಲಿ ಹುಡ್ಕೋದಕ್ಕೆ ಯಾರ ಜೊತೆನಾದರೂ ಹೋದರೆ ನೀವು ಹುಡುಕಿ ಜಾಸ್ತಿ ಕ್ವಾಂಟಿಟೀಲಿ ನೀವು ಡ್ರೆಸ್ಸಸ್ಸು ಮತ್ತು ನಿಮಗೇನೇನು ಬೇಕೋ ಅದನ್ನೆಲ್ಲ ಪರ್ಚೇಸ್ ಕೂಡ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಒಂದು ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಅದಕ್ಕಿಂತ ನನಗಿಂತ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ ಕೇಸ್ ಹೋಗೋರಿಗೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ಹಿಂದಿ ಒಂದೇ ಅವರಿಗೆ ಬರೋದು, ಕನ್ನಡ ಮಾತಾಡೋರು ತುಂಬಾ ಕಮ್ಮಿ ಜನ ಇದ್ದಾರೆ. ಇನ್ ಕೇಸ್ ನೀವು ಯಾರಾದರೂ ಹಿಂದಿ ಬರೋ ಅಂಥವ್ರ ಫ್ರೆಂಡ್ಸೋ ಫ್ಯಾಮಿಲೀಸ್ನೋ ಕರ್ಕೊಂಡು ಹೋದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತ love you guys, bye bye.